ಕೈನೆಟಿಕ್ ಗ್ರೀನ್ ಅಂತೇಳಿ ಒಂದು ಎಲೆಕ್ಟ್ರಿಕಲ್ ವೆಹಿಕಲ್ ಡೀಲರ್ಶಿಪ್ನ ತೊಗೊಂಡಿದ್ದೀವಿ. ಸೊ ನಮ್ದು ಇದು ಎರಡನೇ ಶೋರೂಮ್. ಸೊ ಮೊದಲನೇ ಶೋರೂಮನ್ನು ಕೋಲಾರ ಇನಾಗ್ರೇಷನ್ ಮಾಡಿದ್ವಿ. ಸೊ ಕಳೆದ ವಾರ ಬುಧವಾರ. ಸೊ ಇವತ್ತು ಎರಡನೇ ಶೋರೂಮ್ ಇನಾಗ್ರೇಟ್ ಮಾಡಿದ್ವಿ. ಕಂಪ್ಲೀಟ್ಲಿ ನಮ್ಮದು ಎಲೆಕ್ಟ್ರಿಕಲ್ ವೆಹಿಕಲ್ಸು. ಸೊ ಇದರಲ್ಲಿ ಮೊಬೈಲ್ ಮೇನ್ಲಿ ಮೊಪೆಡ್ ಮಾಡಲ್ ಏನಿದೆಯೋ ಅದು ರೈತರಿಗೆ ಅನುಕೂಲ ಆಗೋಂಥ ವೆಹಿಕಲ್. ಇದು ಒಂದು two point four kilowatts battery ಇದೆ. ಸೊ ನೂರ ಐದು ನೂರ ಹತ್ತು ಕಿಲೋಮೀಟರ್ ಮೈಲೇಜ್ ಬರುತ್ತೆ, ರೇಂಜ್ ಬರುತ್ತೆ. ತುಂಬ ಅನುಕೂಲ ಆಗೋಂಥ ವೆಹಿಕಲ್. ಸೊ ಎಲೆಕ್ಟ್ರಿಕಲ್. ಸೊ ನಮ್ಮ ಜೊತೆ ವಿನಯ್ ಕುಮಾರ್ ಇದ್ದಾರೆ, ಸೇ ಕರ್ನಾಟಕ ಸೇಲ್ಸ್.
ಸರ್, ಹೇಳಿ, ಈ ಬೈಕ್ಗಳ ಬಗ್ಗೆ ಹೇಳಿ ಸರ್.
ಸರ್, ಇದು kinetic E Luna vehicle. Actually ಇದು ಈ ವೆಹಿಕಲ್ ಬಂದು high speed multi utility electric two wheeler ಅಂತ. ಓಕೆ, ಸೊ ಹೊಸಕೋಟೆಗೆ ಮತ್ತು ಕೋಲಾರ ಡಿಸ್ಟ್ರಿಕ್ಟ್ಗೆ authorised dealer for for sales, service ಮತ್ತು ಸ್ಪೇರ್ಸ್ಗೆ ಮಿಸ್ಟರ್ ಕೃಷ್ಣ ಅವ್ರನ್ನ ಅಪಾಯಿಂಟ್ ಮಾಡಿದ್ದೀವಿ.
ಹೇಳಿ ಸರ್.
ಓಕೆ, ಸೊ ಈ ವೆಹಿಕಲ್ಲು ನಾವು ಆ್ಯಕ್ಚುಲಿ ಲಾಂಚ್ ಮಾಡಿ ಆಲ್ಮೋಸ್ಟ್ ಒನ್ ಇಯರ್ ಆಯಿತು. ಬಟ್ ಇವಾಗ ಫುಲ್ ಫ್ಲೆಡ್ಜಾಗಿ ಎಲ್ಲ ಕಡೆ ಡೀಲರ್ಸ್ ಮಾಡ್ತಾ ಇದ್ದೀವಿ. ಇದು ಹೊಸದು ಎಕ್ಸ್ ತ್ರೀ ಪ್ಲಸ್ ಅಂತ. So two point four kilowatt hour battery ಮತ್ತು ರೇಂಜ್ ಒಂದು ಹಂಡ್ರೆಡ್ ಆ್ಯಂಡ್ ಫಿಫ್ಟೀನ್ ಕಿಲೋಮೀಟರ್ಸ್ ಮತ್ತು load carrying capacity of one sixty K Gs. Okay, the best vehicle in this segment in the industry. We are the first to launch in the industry and we are very much excited that we are in Hosakote through Mister Krishna.
Sir, ಎಷ್ಟು ಅವರ್ ಚಾರ್ಜ್ ಮಾಡಬೇಕು ಸರ್ ಇದು?
Sir, three and half to four hours charging, sir.
ಎಷ್ಟು ಕಿಲೋಮೀಟ್ರ್ ಆಗುತ್ತೆ sir?
Sir, hundred and ten kilometers, sir.
Speed ಯಾವ ರೀತಿ ಇದೆ sir?
Sir, top speed fifty one.
Fifty.
Three modes ಬರುತ್ತೆ. ಓಕೆ, ಸೊ ನಿಮಗೆ ಟಾಪ್ ಸ್ಪೀಡ್ ಬಂದು ಫಿಫ್ಟಿ ಒನ್ ಕಿಲೋಮೀಟರ್ಸ್ ಬರುತ್ತೆ. ಸೊ ಭಾಳ ಕಷ್ಟಪಟ್ಟು ಈ ಪ್ರಾಡಕ್ಟ್ ನಾವು ರೆಡಿ ಮಾಡಿದ್ದೀವಿ.
ಸರ್, battery ಯಾವುದಿದೆ sir?
So sir, battery lithium ion battery sir, ಮತ್ತು ಇನ್ವರ್ಟೆಡ್ ಅಂತ company name. Okay, so with three years warranty or forty thousand kilometers, extend warranty additional two years or twenty thousand kilometers.
Sir, ಇತ್ತೀಚೆಗೆ ಎಲೆಕ್ಟ್ರಿಕ್ ಬೈಕ್ಸ್ ತುಂಬ ಕಂಪ್ನಿ ಬಂದಿದೆ. ಏನು ಹೇಳ್ತೀರಾ ಸರ್? ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಇದೆ?
Sir, ನಾನು ಹೇಳಿದ್ನಲ್ಲ, ಇದು Kinetic, which we are we are not new to the industry, which has got its own legacy. Okay, Kinetic. So ಇವಾಗ ಎಲೆಕ್ಟ್ರಿಕಲ್ ಬಂದಿದ್ದೀವಿ. We are fully into E V. Okay, so this the high speed multi utility vehicle. ಈ ಸೆಗ್ಮೆಂಟಲ್ಲಿ ಯಾರೂ ಇಲ್ಲ. ಇನ್ಫ್ಯಾಕ್ಟ್ ಈ ಇಂಡಸ್ಟ್ರಿನಲ್ಲಿ ಈ ಥರ ಸೆಗ್ಮೆಂಟಲ್ಲಿ ಯಾರೂ ಇಲ್ಲ. ನಾವು ಕೈನೆಟಿಕ್ ಇ ಲೂನಾ ಅಂತ ಮಾಡೆಲ್ ಮಾಡಿದ್ದೀವಿ. ಇದರಲ್ಲಿ ತ್ರೀ ವೇರಿಯಂಟ್ಸ್ ಇದೆ ಸದ್ಯಕ್ಕೆ. Okay, so X three plus, Pro and Prime. So Almost all the models ಇವಾಗ ಇವ್ರಿಗೆ ಬಂದಿದೆ and we are getting a very good response for Pro and Prime in this location.
Sir, price ಯಾವ ರೀತಿ ಇದೆ?
Sir?
Price?
Sir, price range ನಿಮಗೆ ಏಯ್ಟಿ ಒನ್ನಿಂದ ಹಿಡಿದು ನೈಂಟಿ ಫೈವ್ವರೆಗೂ ಇದೆ ಸರ್. ಓಕೆ, ಅದು ಬಿಟ್ಟು ಮತ್ತೆ ಲೋ ಸ್ಪೀಡ್ ಮಾಡಲ್ಸು ಇದೆ, which is doesn't need any registration, Zing Zig B ಅಂತ. ಸೊ ಅದು ರೇಂಜ್ ನಿಮಗೆ ಸೆವೆಂಟಿ ಸಿಕ್ಸ್ ತೌಸಂಡ್ ಆಗುತ್ತೆ. ಮತ್ತು ಇನ್ನೊಂದು ಝೂಲು ಅಂತ ಇದೆ, ಈ Zulu, which is called as signature edition, which is our latest launch. So ಆ ಪ್ರೈಸು ನೀವು ಅದನ್ನು ನಿಮಗೆ ರೇ ಟಾಪ್ ಸ್ಪೀಡ್ ಬಂದು ಸಿಕ್ಸ್ಟಿ, ರೇಂಜ್ ನಿಮಗೆ hundred and ten kilometers, charging hours three and half to four hours. ಮತ್ತು ನಿಮಗೆ ಆ vehicle which is a catchy look for a youth, okay, for females also.
Sir. E M I E M ಐಗಿದೆ sir?
E M I options ಎಲ್ಲ ಇದೆ ನಿಮಗೆಲ್ಲ. ಬ್ಯಾಂಕು ಟೈಅಪ್ ಇದೆ ನಮ್ಮದು, ಇಂಡಸ್ಇಂಡು, I D I D F C ಎಲ್ಲ. ನಿಮಗೆ ಸ್ಟಾರ್ಟಿಂಗ್ ಡೌನ್ ಪೇಮೆಂಟ್ ನಿಮಗೆ ಟೆನ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ ಸರ್. ಸರ್, ಹೊಸಕೋಟೆ ಜನತೆಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಹೊಸಕೋಟೆ ಜನತೆಗೆ ಹೇಳಕ್ಕೆ ಇಷ್ಟಪಡೋದೇನು ಅಂದರೆ, ತುಂಬ ರೈತರಿಗೆ ಅನುಕೂಲ ಆಗೋಂಥ ವೆಹಿಕಲ್ಸು. ಸೊ ನಾವು ಎಲ್ಲ ರೀತಿಯ ಫಿನಾನ್ಸ್ ಆಫರ್ಸ್ನ ಕೊಡ್ತಾ ಇದ್ದೀವಿ. ಸೊ ಬಂದು ವೆಹಿಕಲ್ನ ಟೆಸ್ಟ್ ಡ್ರೈವ್ ಮಾಡಲಿ, ಅವ್ರಿಗೆ ಇಷ್ಟ ಆಯ್ತು ಅಂದರೆ ತೊಗೊಂಡು ಹೋಗ್ಲಿ. ಸೊ ಹೌದು ಸರ್, ನಾವು ಆಥರೈಸ್ ಡೀಲರ್ ಆಗಿರೋದ್ರಿಂದ ನಮ್ಮ ಹತ್ರ ಸೇಲ್ಸ್ ಇದೆ, ಸರ್ವಿಸ್ ಇದೆ ಮತ್ತು ಸ್ಪೇರ್ ಪಾರ್ಟ್ಸ್ ಕೂಡ ಇಲ್ಲೇ ಅವೈಲೇಬಲ್ ಇದೆ.
ಸರ್, ಸರ್ವಿಸ್ ಎಲ್ಲ ಇದೆಯಾ ಇಲ್ಲಿ? ತಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಕೃಷ್ಣ ಅಂತ.
Okay sir.